ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜಯಕಾರ.
ಧಣಿ.
ಬನ್ನಿ ಮುದ್ದಣ್ಣ, ಕೂತ್ಕೊಳ್ಳಿ, ಚಾ ಕುಡಿಯೋರಂತೆ.
ಬೇಡ ತಾಯಿ, ನಗು ತುಂಬಿದ ಈ ನಿಮ್ಮ ಮುಖ ನೋಡಿ ಹಾಲು ಕುಡಿದಷ್ಟು ಸಂತೋಷವಾಯಿತು. ಈ ಮರ್ಯಾದೆ ಮಹಲಿಗೆ ಮಹಾಲಕ್ಷ್ಮಿ ತಾವು. ಅಂತೆಯೇ ಹಳ್ಳಿಯ ಹೆಂಗಳಿಯರ ಮೃದುವಾಣಿಯಲ್ಲಿ ತಮ್ಮ ಹೆಸರು ಅಚ್ಚ ಹಸಿರಾಗಿದೆ ತಾಯಿ.
ಮುದ್ದಣ್ಣ, ನೀವು ಹಾಗೂ ಹಳ್ಳಿಗರು ತಿಳಿದುಕೊಂಡಷ್ಟು ದೊಡ್ಡವಳು ನಾನಲ್ಲ. ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗ್ತಾ ಇದ್ದೀನಿ ಅಷ್ಟೇ. ಅಂದಾಗೇನ್ ಬೆಳಗ್ಗೆ ಬೆಳಗ್ಗೆ ಮನೆಗೆ ಬಂದ್ಬಿಟ್ಟಿದ್ದೀರಾ?
ದಣಿಗಳೊಂದಿಗೆ ಸ್ವಲ್ಪ ಮಾತಾಡಬೇಕಾಗಿತ್ತು.
ಏನಂತ ಗಹನವಾದ ವಿಚಾರ ಅಂತ ನಾನು ಕೇಳಲ್ಲ. ಮುಖ ನೋಡಿದ್ರೆ ಗೊತ್ತಾಗುತ್ತೆ ವಿಷಯ ತುಂಬಾ ಗಂಭೀರವಾಗಿರ್ಬೇಕು ಅಂತ.
ದೇವರಂತ ದಣಿಗಳು ದೀನ ದಲಿತರಿಗೆ ಸುತ್ತ ಹತ್ತು ಹಳ್ಳಿಗೆ ಬೆಂಗಾವಲಾಗಿರುವಾಗ ಯಾವ ಭಯನೂ ನಮ್ಮ ಹತ್ತಿರನೂ ಸುಳಿಯೋದಿಲ್ಲ ತಾಯಿ.
ಈ ನಿಮ್ಮ ನಂಬಿಕೆಗೆ ಅಪನಂಬಿಕೆ ಏಟು ಬೀಳದೇ ಇರ್ಲಿ ಅಂತ ಆ ಭಗವಂತನಲ್ಲಿ ನಾನು ಸದಾ ಪ್ರಾರ್ಥಿಸ್ತೀನಿ. ಕೂತ್ಕೊಳ್ಳಿ, ಇನ್ನೇನ್ ಬಂದ್ಬಿಡ್ತಾರೆ.
ಸರಿ ತಾಯಿ.
ಏನೋ.
ನಮಸ್ಕಾರ ದಣಿ.
ನಮಸ್ಕಾರ ಮುದ್ದನ. ಏನ್ ಬೆಳೆ ಬೆಳಗ್ಗೆ ಮನೆ ಕಡೆ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ಪ್ರಖರವಾದ ಬಿಸಿಲಿನ ತಾಪವನ್ನ ತಾಳಲಾರದವನು ನೆರಳನ್ನು ಆಶ್ರಯಿಸಿ ಬರುವುದು ಅನಿವಾರ್ಯ ಧಣಿ.
ಅಂದರೆ
ಅಂದ್ರೆ ಉರುಗಪ್ಪ,
ಊರಿಗಪ್ಪ
ಉಂಡಾಡಿ ಉರುಗಪ್ಪ ಮತ್ತೂರಿ ಕಾಲಿಟ್ಟಿದ್ದಾನೆ. ಅವನಿಗೆ ವಿಧಿಸಿದ ಐದು ವರ್ಷಗಳ ಶಿಕ್ಷೆಯ ಅವಧಿ ಮುಗಿದಿದೆ. ಈಗ ಐದು ವರ್ಷಗಳ ಹಿಂದೆ ದೇವಿಯ ಕೊರಳಲ್ಲಿರುವ ರತ್ನದ ಹಾರವನ್ನ ಕಳುವು ಮಾಡಿ ಸಿಕ್ಕಿ ಬಿದ್ದಿದ್ದ. ಇನ್ನು ಅನೇಕ ಹೆಂಗಳಿಯರ ಶೀಲಹರಣಕ್ಕೂ ಕೈ ಹಾಕಿದ್ದ. ಇನ್ನು ಅನೇಕ ಅಹಿತಕರ ಘಟನೆಗಳು ಅವನಿಂದ ನಡೆದಿದ್ದವು. ಈಗ ಉರುಗಪ್ಪನ ಆಗಮನದಿಂದ ಹಳ್ಳಿಗರು ಹುಲಿಯನ್ನ ಕಂಡ ಹರಿಣಿಯಂತೆ ಕಂಗಾಲಾಗಿದ್ದಾರೆ.
ನೀವ್ಯಾರು ಹೆದರಬೇಕಾಗಿಲ್ಲ. ಆ ಉಂಡಾಡಿ ಉರುಗಪ್ಪನ ಅಟ್ಟಹಾಸವನ್ನ ಮಟ್ಟ ಹಾಕಲು ಈ ಭೂಪತಿ ಗಟ್ಟಿಯಾಗಿದ್ದಾನೆ. ಹಳ್ಳಿಗರೇ ನನ್ನ ಜೀವಾಳ, ಹಿಂದುಳಿದವರ ಏಳಿಗೆಯೇ ನನ್ನ ಕನಸು. ದೇಶಭಕ್ತರ ವಂಶದಲ್ಲಿ ಹುಟ್ಟು ಪಡೆದ ಈ ಭೂಪತಿ ಕೊಟ್ಟ ಮಾತಿಗೆ ಎಂದೂ ತಪ್ಪೋದಿಲ್ಲ.
ಜಾಯ್ ಪಾರ್ ವಚನ ಜಾಯ್.
ತುಂಬಾ ಸಂತೋಷ ದಣಿ. ಭಾರತೀಯರೇ ಬ್ರಿಟಿಷರಂತೆ ವರ್ತಿಸುವ ಇಂದಿನ ಈ ಕಾಲದಲ್ಲಿ ನಿಮ್ಮಂಥವರು ಇದ್ದಾರೆ ಅಂದ್ರೆ ನಂಬಲು ಅಸಾಧ್ಯ. ಆದ್ರೂ ಅದು ಸತ್ಯ ದಣಿ. ನಾನಿನ್ ಬರ್ತೀನಿ.
ಆಯ್ತು, ತಾವಿನ್ ಬರ್ಬೋದು. ತಾತ, ಗಾಂಧಿ ತಾತ, ರಾಮರಾಜ್ಯದ ಕನಸು ಕಾಣ್ತಾ ಇದ್ದೆ. ಆ ನಿನ್ನ ಕನಸು ಯಾವಾಗ ನನಸಾಗುತ್ತೋ ಏನೋ. ಸದ್ಯಕ್ಕಂತೂ ಈ ನಮ್ಮ ದೇಶ ದರೋಡೆಕೋರರ ಆಗರವಾಗಿದೆ. ಈಗಿನ ಕಾಲದಲ್ಲಿ ನೀನೇನಾದ್ರೂ ಬದುಕಿದ್ರೆ ನಿನ್ನ ಎದೆ ಒಡೆದು ನೂರಲ್ಲ ಸಾವಿರ ಹೋಳಾಗುತ್ತಿತ್ತೋ ಏನೋ. ಶರಾವತಿ, ಶರಾವತಿ,
ಹೇಳಿ ಅಂದ್ರೆ
ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಏನಾದ್ರೂ ಕೊಡ್ತೀಯಾ ಅಂದೆ.
ಮುತ್ತಿನಂತ ಎರಡು ಮಕ್ಕಳನ್ನೇ ಹೆತ್ತು ಕೊಟ್ಟಿದ್ದೀನಿ, ಇನ್ನೇನ್ ಕೊಡ್ಬೇಕು ನಿಮ್ಗೆ?
ಮುತ್ತಿನಂತ ಎರಡು ಮಕ್ಕಳನ್ನ ಹೆತ್ತುಕೊಟ್ಟ ಮಾತ್ರಕ್ಕೆ ಮುಗಿಯಲಿಲ್ಲ ನಿನ್ನ ಕರ್ತವ್ಯ. ಜೀವನ ಪರ್ಯಂತ ಶರಾವತಿ ನದಿಯಂತೆ ಬೆಳಕು ನೀಡುವ ದೇವತೆ ನೀನಾಗಬೇಕೆಂದು ನಿನ್ನ ತಂದೆ ತಾಯಿಯರು ನಿನಗೆ ಶರಾವತಿ ಅಂತ ಹೆಸರಿಟ್ಟಿದ್ದಾರೆ. ಈ ಮನೆ, ಈ ಮನೆತನದ ಮೇಲೆ ಬೆಟ್ಟದಷ್ಟು ಭರವಸೆ ಇಟ್ಟಿರುವ ಹಳ್ಳಿಗರ ಅಭ್ಯುದಯಕ್ಕಾಗಿ ನಾವು ಸದಾಕಾಲ ಚಿಂತಿಸಬೇಕು.
ರೀ, ಊರು ಕೇರಿ ಸೇವೆಗಾಗಿ ನೀವು, ನಿಮಗಾಗಿ ಅದು. ನನಗೆ ನನ್ನದೇ ಆದ ಸಂಸಾರ ಇದೆ. ನನ್ನ ಮಕ್ಕಳನ್ನ ನಿಮ್ಮಂತೆ ಉತ್ತಮ ನಾಗರಿಕರನ್ನಾಗಿ ಮಾಡಬೇಕು ಅಂದ್ರೆ ತಾಯಿಯಾದ ನನಗೆ ಹಿಮಾಲಯದಷ್ಟು ಜವಾಬ್ದಾರಿ ಇದೆ.
ಇಲ್ಲ ಅಂತ ನಾನೇನು ಹೇಳಿಲ್ವಲ್ಲ. ಆದರೆ ಹೆಂಡತಿಯಾಗಿ ಬಂದ ಹೆಣ್ಣು ಬರೀ ಮಕ್ಕಳು ಮನೆ ಎಂಬ ಚೌಕಟ್ಟಿನಲ್ಲಿದ್ದುಕೊಂಡು ಅಡುಗೆ ಮನೆಗೆ ಮೀಸಲಾಗೋ ಕಾಲ ಇದಲ್ಲ. ಇಪ್ಪತ್ತೊಂದನೇ ಶತಮಾನ, ಹೊಸ ಹೊಸ ಆವಿಷ್ಕಾರಗಳು ಶಿಖರವನ್ನೇರುತ್ತಿರುವ ದಿವ್ಯ ನಾರಿಯರ ಭವ್ಯ ಭಾರತ ದೇಶ ನಮ್ಮದು. ಅಂದಾಗ ನಿನ್ನಂತ ಗೃಹಿಣಿಯರು ಹೊಸ ಜಗತ್ತನ್ನ ಅವಲೋಕಿಸಬೇಕು. ಮಡದಿಯಾಗಿ ಬಂದ ಹೆಣ್ಣು ಮೂಡಳಲ್ಲ ಎಂಬುದನ್ನ ನಿರೂಪಿಸಬೇಕು.
ರೀ, ನೀವು ನನಗೆ ಪತಿಯಾಗಿ ದೊರೆತದ್ದು ನನ್ನ ಪೂರ್ವಜನ್ಮದ ಪುಣ್ಯವೇ ಸರಿ. ಭಾರತ ನಾರಿಯರಿಗೆಲ್ಲ ನಿಮ್ಮಂತ ಸಮಗ್ರಾಹಕರೇ ಪತಿಯಾಗಿ ದೊರೆತಲ್ಲಿ ಸ್ತ್ರೀ ಶೋಷಣೆ ಎಂಬ ಪದಕ್ಕೆ ಅರ್ಥವೇ ಇರ್ತಾ ಇರ್ಲಿಲ್ಲ. ಅಂತರಿಕ್ಷೆಯಲ್ಲಿ ಹಾರಾಡ್ತಾ ಇದ್ದ ಮಹಿಳೆ ಚಂದ್ರನ ಮೇಲೆ ಬಾಳು ತೋರಿಸ್ತಾ ಇದ್ಲೋ ಏನೋ.
ಪುಣ್ಯ, ಇಷ್ಟಾದ್ರೂ ವಿಚಾರ ಮಾಡಿದ್ದೀಯಲ್ಲ.
ಇಷ್ಟು ವಿಚಾರ ಮಾಡದೇ ಇದ್ರೆ ಹೇಗೆ ರೀ? ಅಪ್ಪಟ ದೇಶಭಕ್ತರ ಹೆಂಡತಿಯಾದ ನಾನು ದೇಶ ಸುತ್ತಿ ಕೋಶ ಓದದೇ ಇದ್ರು ಹುರಿ ಮೀಸೆ ಹೊತ್ತ ನಿಮ್ಮ ಹೃದಯವನ್ನ ಗೆದ್ದೆ ಎಂಬ ಹೆಮ್ಮೆಯಿಂದ ಬಾಳ್ತೀನಿ.
ನಿಜವಾಗ್ಲೂ.
ಸತ್ಯವಾಗಿಯೂ.